ಎಲ್ಲರಿಗೂ Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ಏನು ಹೇಳಬೇಕು ಅಂತಂದರೆ ವಿಜ್ಞಾನದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ಈ ಹಿಂದೆ ತುಂಬ ವಿಡಿಯೋಗಳನ್ನು ಮಾಡಿದ್ದೇನೆ, ಕೆಲವೊಂದಿಷ್ಟು ವಿಡಿಯೋಗಳನ್ನು ನೋಡ್ತಾ ಹೋಗಿ. ಇವತ್ತು ತುಂಬ ಉಪಯುಕ್ತ ಆದಂಥ ವಿಡಿಯೋ ಇದೆ. ಈ ವಿಡಿಯೋ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಮತ್ತು ಮೇನಾಗಿ P S T R ಮತ್ತು G P S T R ಮತ್ತು ಟಿ ಇ ಟಿಗೆ ತುಂಬ ಉಪಯುಕ್ತ ಆಗಿದೆ. ಹಾಗಾಗಿ ನೋಡ್ತಾ ಹೋಗಿ ಅಂತ ಹೇಳ್ತಾ ಈ ಹಿಂದೆ ಇದರ ಹಿಂದಿನ ಪಾರ್ಟ್ಗಳನ್ನು ಮಾಡಿದ್ದೇನೆ. ಈಗ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಇದರಲ್ಲಿ ಮೂವತ್ತು ಪ್ರಶ್ನೆಗಳಿದ್ದಾವೆ. ಮೂವತ್ತು ಪ್ರಶ್ನೆಗಳು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಪ್ರಶ್ನೆ ನಂಬರ್ ಒಂದು, ಇವುಗಳಲ್ಲಿ ಕಾರ್ಬನ್ ಸರಿಯಾದ ಎಲೆಕ್ಟ್ರಾನಿಕ್ ವಿನ್ಯಾಸ ಎಂದರೆ? ಇವುಗಳಲ್ಲಿ ಕಾರ್ಬನ್ ಸರಿಯಾದ ಎಲೆಕ್ಟ್ರಾನಿಕ್ ವಿನ್ಯಾಸ ಎಂದರೆ? ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ನೋಡ್ತಾ ಹೋಗೋಣ. ಇದನ್ನು ನೋಡಿಬಿಟ್ಟು ಉತ್ತರವನ್ನು, ಸರಿ ಉತ್ತರ ಯಾವುದು ಅಂತಂದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ಸಿ ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಸರಿಯಾದ ಉತ್ತರ ಸಿ ಆಗಿದೆ. ಪ್ರಶ್ನೆ ನಂಬರ್ ಎರಡು, ಕಾರ್ಬನ್ಗೆ ಟೆಟ್ರಾವೆಲೆಂಟ್ ಧಾತು ಎಂದು ಕರೆಯಲು ಕಾರಣ? ಎ ಕಾರ್ಬನ್ ಅತ್ಯಂತ ಹೊರಕವಚದಲ್ಲಿ ಜೋಡಿಯಾಗದ ಎಲೆಕ್ಟ್ರಾನ್ಗಳು ಇರುವುದರಿಂದ. ಬಿ ಕಾರ್ಬನ್ನಲ್ಲಿ ಒಟ್ಟು ಆರು ಪ್ರೋ ಪ್ರೋಟಾನ್ಗಳು ನ್ಯೂಕ್ಲಿಯಸ್ನಲ್ಲಿ ಇರುವುದರಿಂದ. ಸಿ ಕಾರ್ಬನ್ನಲ್ಲಿ ಆರು ಪ್ರೋಟಾನ್ಗಳು ಮತ್ತು ಆರು ನ್ಯೂಟ್ರಾನ್ಗಳು ಇರುವುದರಿಂದ. ಡಿ ಕಾರ್ಬನ್ ಅತ್ಯಂತ ಹೊರಕವಚದಲ್ಲಿ ಜೋಡಿ ಜೋಡಿಯಾಗದ ಆರು ಎಲೆಕ್ಟ್ರಾನ್ಗಳು ಇರುವುದರಿಂದ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಎ ಸರಿಯಾದ ಉತ್ತರವಾಗಿದೆ. ಎ ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ ಮೂರು, ಎರಡು ಕಾರ್ಬನ್ ಪರಮಾಣುಗಳ ನಡುವೆ ಇರುವ ಪ್ರಬಲ ಬಂಧ ಎಂದರೆ? ಎ ಅಯಾನಿಕ್ ಬಂಧ, ಬಿ ಹೈಡ್ರೋಜನ್ ಬಂಧ, ಸಿ ಸಹ ವೆಲ್ಸ್ ವೆಲೆನ್ಸಿಯ ಬಂಧ, ಡಿ ಲೌಕಿಕ ಬಂಧ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಸಹ ವೆಲೆನ್ಸಿಯ ಬಂಧ, ಸಹ ವೆಲೆನ್ಸಿಯ ಬಂಧ. ಪ್ರಶ್ನೆ ನಂಬರ್ ನಾಲ್ಕು, ಎರಡೂ ಪರಮಾಣುಗಳ ನಡುವೆ ತ್ರಿಬಂಧ ಉಂಟಾಗಬೇಕಾದರೆ ಬೇಕಾಗುವ ಕನಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ಎ ನಾಲ್ಕು, ಬಿ ಎಂಟು, ಸಿ ಎರಡು, ಡಿ ಆರು. ಇಲ್ಲಿ ಸರಿಯಾದ ಉತ್ತರ ಡಿ ಆರು.
ಪ್ರಶ್ನೆ ನಂಬರ್ ಐದು, ಮಿಥೇನಿನ ಅಣುಸೂತ್ರ. ಮಿಥೇನಿನ ಅಣುಸೂತ್ರ A C C two H six, B C three H eight, C C H four, D C H six. ಇಲ್ಲಿ ಸರಿಯಾದ ಉತ್ತರ ಸಿ ಸಿ ಎಚ್ ಫೋರ್. ಪ್ರಶ್ನೆ ನಂಬರ್ ಆರು, ಕಾರ್ಬನ್ ಇತರೆ ಪರಮಾಣುಗಳ ಜೊತೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟುಮಾಡುವ ಕಾರ್ಬನ್ ಗುಣಕ್ಕೆ ಹೀಗೆನ್ನುವರು. ಪ್ರಶ್ನೆ ಕೆಟನೀಕರಣ, ಬಿ ಟೆಟ್ರಾವೆಲೆನ್ಸಿ, ಸಿ ಅನುರೂಪ ಶ್ರೇಣಿ, ಡಿ ಕ್ರಿಯಾಗುಂಪು. ಇದರಲ್ಲಿ ಸರಿಯಾದ ಉತ್ತರ ಎ ಕೆಟನೀಕರಣ. ಪ್ರಶ್ನೆ ನಂಬರ್ ಏಳು, ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಎಂದರೆ? ಎ ಎರಡು ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರಬೇಕು, ಬಿ ಎರಡು ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಇರಬೇಕು, ಸಿ ಎರಡು ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧ ಇರಬೇಕು, ಡಿ ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಎ ಎರಡು ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರಬೇಕು. ಪ್ರಶ್ನೆ ನಂಬರ್ ಎಂಟು. ಪ್ರಶ್ನೆ ನಂಬರ್ ಎಂಟು, ಇವುಗಳಲ್ಲಿ ಯಾವ ಸಂಯುಕ್ತಗಳು ಹೆಚ್ಚು ಕ್ರಿಯಾಶೀಲವಾಗಿವೆ? ಎ ಪರ್ಯಾಪ್ತ ಸಂಯುಕ್ತಗಳು, ಬಿ ಅಪರ್ಯಾಪ್ತ ಸಂಯುಕ್ತಗಳು, ಸಿ ಮೇಲಿನ ಎರಡೂ ಸರಿ, ಡಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಬಿ ಅಪರ್ಯಾಪ್ತ ಸಂಯುಕ್ತಗಳು. ಪ್ರಶ್ನೆ ನಂಬರ್ ಒಂಬತ್ತು, ಆಲ್ಕೀನ್ಗಳಲ್ಲಿ ಕಂಡುಬರುವ ಬಂಧದ ಪ್ರಕಾರ? ಎ ಏಕಬಂಧ, ಬಿ ದ್ವಿಬಂಧ, ಸಿ ತ್ರಿಬಂಧ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಬಿ ದ್ವಿಬಂಧ. ಪ್ರಶ್ನೆ ನಂಬರ್ ಹತ್ತು, ಆಲ್ಕೇನುಗಳ ಸಾಮಾನ್ಯ ಸೂತ್ರ.
ಆಲ್ಕೇನುಗಳ ಸಾಮಾನ್ಯ ಸೂತ್ರ A C N H N, B C N H two N plus two, C C N H two N minus two, D C N H N. ಇಲ್ಲಿ ಸರಿಯಾದಂಥ ಉತ್ತರ B C N H two N plus two. ಪ್ರಶ್ನೆ ನಂಬರ್ ಹನ್ನೊಂದು, ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಎಂದರೆ? A methane, B ethane, C propane, D butane. ಇಲ್ಲಿ ಸರಿಯಾದ ಉತ್ತರ ಎ ಮಿಥೇನ್. ಪ್ರಶ್ನೆ ನಂಬರ್ ಹನ್ನೆರಡು, ಅತ್ಯಂತ ಸರಳ ರಚನಾ ಸಮಾಂಗಿ ಎಂದರೆ? A methane, B ethane, C propane, D butane. ಇಲ್ಲಿ ಸರಿಯಾದ ಉತ್ತರ ಡಿ ಬ್ಯೂಟೇನ್. ಪ್ರಶ್ನೆ ನಂಬರ್ ಹದಿಮೂರು, ಸೈಕ್ಲೋಹೆಕ್ಸೆನ್ನ ಅನುಸೂತ್ರ A C six H six, B C six H twelve, C C six H eight, D C two H six. ಇದರಲ್ಲಿ ಸರಿಯಾದಂಥ ಉತ್ತರ B C six H twelve. ಪ್ರಶ್ನೆ ನಂಬರ್ ಹದಿನಾಲ್ಕು, ಬೆಂಜಿನ ಅನುಸೂತ್ರ A C six H six, B C six H twelve, C C six H eight, D C two H six. ಇದರಲ್ಲಿ ಸರಿಯಾದಂಥ ಉತ್ತರ A C six H six. ಪ್ರಶ್ನೆ ನಂಬರ್ ಹದಿನೈದು, ಎರಡು ಕ್ರಮಾನುಗತ ಕಾರ್ಬನ್ ಸಂಯುಕ್ತಗಳ ನಡುವೆ ಸಿ ಎಚ್ ಟು ವ್ಯತ್ಯಾಸ ಇದ್ದರೆ ಅತ್ಯಂತ ಸಂಯುಕ್ತಗಳನ್ನು ಹೀಗೆಂದು ಕರೆಯುತ್ತಾರೆ. ಎ ಕೆಟನೀಕರಣ, ಬಿ ಟೆಟ್ರಾವೆಲೆನ್ಸಿ, ಸಿ ಅನುರೂಪ ಶ್ರೇಣಿ, ಡಿ ಕ್ರಿಯಾಗುಂಪು. ಇದರಲ್ಲಿ ಸರಿಯಾದಂಥ ಉತ್ತರ ಸಿ ಅನುರೂಪ ಶ್ರೇಣಿ. ಪ್ರಶ್ನೆ ನಂಬರ್ ಹದಿನಾರು, ಆಲ್ಕೋಹಾಲ್ ಸಂಯುಕ್ತಗಳಲ್ಲಿ ಕಂಡುಬರುವ ಕ್ರಿಯಾಗುಂಪಿನ ಅನುಸೂತ್ರ A O H, B C O, C double H, C C H O, D C O. ಇದರಲ್ಲಿ ಸರಿಯಾದಂಥ ಉತ್ತರ ಎ ಒ ಎಚ್. ಪ್ರಶ್ನೆ ನಂಬರ್ ಹದಿನೇಳು, ಕಾರ್ಬಾಕ್ಸಿಲಿಕ್ ಆಮ್ಲ ಸಂಯುಕ್ತಗಳಲ್ಲಿ ಕಂಡುಬರುವ ಕ್ರಿಯಾಗುಂಪಿನ ಅನುಸೂತ್ರ A O H, B C O H, C H O, C O. ಇದರಲ್ಲಿ ಸರಿಯಾದಂಥ ಉತ್ತರ B C O O H. ಪ್ರಶ್ನೆ ನಂಬರ್ ಹದಿನೆಂಟು ಪ್ರಶ್ನೆ ನಂಬರ್ ಹದಿನೆಂಟು, ಕ್ಲೋರೋಬ್ರೋಮೋ ಇದು ಯಾವ ಸಂಯುಕ್ತಗಳ ಪೂರ್ವ ಪ್ರತ್ಯಯವಾಗಿದೆ? A aldehyde, B ketone, C halo alkyne, D ಮೇಲಿನ ಯಾವುದೂ ಅಲ್ಲ.
ಸರಿಯಾದಂಥ ಉತ್ತರ C halo alkyne C halo alkyne. ಪ್ರಶ್ನೆ ನಂಬರ್ ಹತ್ತೊಂಬತ್ತು, C H three C H two C O O ಎಚ್ನ ಹೆಸರೇನು? ಎ ಪ್ರೋಪನೋಯಿಕ್ ಆಮ್ಲ, ಬಿ ಪ್ರೋಪನಲ್, ಸಿ ಎಥನೋಯಿಕ್ ಆಮ್ಲ, ಡಿ ಎಥನಾಲ್. ಇದರಲ್ಲಿ ಸರಿಯಾದಂಥ ಉತ್ತರ ಪ್ರೋಪನ್ ಪ್ರೊಪನೋಯಿಕ್ ಆಮ್ಲ. ಸರಿಯಾದ ಉತ್ತರ ಪ್ರೋಪನೋಯಿಕ್ ಆಮ್ಲ. ಪ್ರಶ್ನೆ ನಂಬರ್ ಇಪ್ಪತ್ತು, ಇವುಗಳು ಉರಿದು ಸ್ವಚ್ಛವಾದ ಜ್ವಾಲೆಯನ್ನು ನೀಡುತ್ತವೆ. ಉದಾಹರಣೆ ಯಾವುವು? ಇವುಗಳು ಉರಿದು ಸ್ವಚ್ಛವಾದ ಜ್ವಾಲೆಯನ್ನು ನೀಡುತ್ತವೆ. ಎ ಪರ್ಯಾಪ್ತ ಸಂಯುಕ್ತಗಳು, ಬಿ ಅಪ್ರ ಪರ್ಯಾಪ್ತ ಸಂಯುಕ್ತಗಳು, ಸಿ ಮೇಲಿನ ಎರಡೂ ಸರಿ, ಡಿ ಯಾವುದು ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಎ ಇದರಲ್ಲಿ ಸರಿಯಾದ ಉತ್ತರ ಎ ಪರ್ಯಾಪ್ತ ಸಂಯುಕ್ತಗಳು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಆಲ್ಕೋಹಾಲ್ಗಳನ್ನು ಕಾರ್ಬಾಕ್ಸಿಲಿಕ್ ಆಮ್ಲಗಳನ್ನಾಗಿ ಪರಿವರ್ತಿಸಲು ಅವುಗಳನ್ನು ಈ ವಿಧಾನಕ್ಕೆ ಒಳಪಡಿಸಬೇಕು. ಎ ಉತ್ಕರ್ಷಣೆ, ಬಿ ಅಪಕರ್ಷಣೆ, ಸಿ ಮೇಲಿನ ಎರಡು ವಿಧಾನಗಳಿಂದ, ಡಿ ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದಂಥ ಉತ್ತರ ಎ ಉತ್ಕರ್ಷಣೆ. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಕ್ರಿಯಾವರ್ಧಕ ಕ್ರಿಯಾವರ್ಧಕದ ಸಹಾಯದಿಂದ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ನನ್ನು ಸೇರಿಸುವುದರ ಮೂಲಕ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ವರ್ತಿಸುವ ಪರಿವರ್ತಿಸುವ ಕ್ರಿಯೆಗೆ ಹೀಗೆನ್ನುವರು. ಎ ಕೆಟರಿ ಕೆಟನೀಕರಣ, ಬಿ ಸಂಕಲನ ಕ್ರಿಯೆ, ಸಿ ಅನುರೂಪ ಶ್ರೇಣಿ, ಡಿ ಕ್ರಿಯಾಗುಂಪು. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಸಂಕಲನ ಕ್ರಿಯೆ. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಟಿಂಕ್ಟರ್ ಅಯೋಡಿನ್ ಕೆಮ್ಮಿನ ಕೆಮ್ಮಿನ ಔಷಧ ಮತ್ತು ಅನೇಕ ಔಷಧಿಗಳ ತಯಾರಿಕೆಯಲ್ಲಿ ಇವುಗಳನ್ನು ಬಳಸುತ್ತಾರೆ. ಎ ಆಲ್ಡಿಹೈಡ್ಗಳು, ಬಿ ಕಿಟೋನ್ಗಳು, ಸಿ ಹ್ಯಾಲೋ ಆಲ್ಕೈನ್ಗಳು, ಡಿ ಆಲ್ಕೋಹಾಲ್ಗಳು. ಇದರಲ್ಲಿ ಸರಿಯಾದ ಉತ್ತರ ಡಿ ಆಲ್ಕೋಹಾಲ್ಗಳು. ಪ್ರಶ್ನೆ ನಂಬರ್ ಇಪ್ಪತ್ತ್ನಾಲ್ಕು, ಪ್ರಶ್ನೆ ನಂಬರ್ ಇಪ್ಪತ್ನಾಲ್ಕು, ಇದನ್ನು ಉಪ್ಪಿನಕಾಯಿಯಲ್ಲಿ ಸಂರಕ್ಷಕವಾಗಿ ಬಳಸುತ್ತಾರೆ. ಎ ಅಸಿಟಿಕ್ ಆಮ್ಲ, ಬಿ ಪ್ರೋಪನಲ್ ಆಮ್ಲ, ಸಿ ಪ್ರೋಪನೋಯಿಟ್, ಡಿ ಎಥನಾಲ್. ಇದರಲ್ಲಿ ಸರಿಯಾದಂಥ ಉತ್ತರ ಎ ಅಸಿಟಿಕ್ ಆಮ್ಲ. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಇವುಗಳನ್ನು ಸುವಾಸಿಕಾರಗಳು ಹಾಗೂ ಸ್ವಾದಕಾರಕಗಳು ತಯಾರಿಕೆಯಲ್ಲಿ ಬಳಸುತ್ತಾರೆ. ಸುವಾಸಿಕಾರಗಳು ಹಾಗೂ ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಎ ಆಲ್ಡಿಹೈಡ್, ಬಿ ಆಲ್ಕೋಹಾಲ್ಗಳು, ಸಿ ಹ್ಯಾಲೋ ಆಲ್ಕೈನ್, ಡಿ ಎಸ್ಟರ್ಗಳು. ಇದರಲ್ಲಿ ಸರಿಯಾದಂಥ ಉತ್ತರ ಡಿ ಎಸ್ಟರ್ಗಳು. ಪ್ರಶ್ನೆ ನಂಬರ್ ಇಪ್ಪತ್ತಾರು, ಉದ್ದ ಸರಣಿಯ ಕಾರ್ಬನಿ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಿಗೆ ಹೀಗೆಂದು ಕರೆಯುತ್ತಾರೆ. ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಿಗೆ ಹೀಗೆಂದು ಕರೆಯುತ್ತಾರೆ. ಎ ಸಾಬೂನು, ಬಿ ಮಾರ್ಜಕ, ಸಿ ಅಡುಗೆ ಸೋಡಾ, ಡಿ ಜಿಪ್ಸಮ್. ಇದರಲ್ಲಿ ಸರಿಯಾದಂಥ ಉತ್ತರ ಎ ಸಾಬೂನು. ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಇವು ಗಡುಸು ನೀರಿನಲ್ಲಿಯೂ ಸಹ ಸ್ವಚ್ಛಗೊಳಿಸುತ್ತವೆ. ಎ ಸಾಬೂನು, ಬಿ ಮಾರ್ಜಕ, ಸಿ ಅಡುಗೆ ಸೋಡಾ, ಡಿ ಜಿಪ್ಸಮ್. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಮಾರ್ಜಕ. ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ಸಾಬೂನು ನೀರು ಮತ್ತು ಜಿಡ್ಡಿನೊಂದಿಗೆ ವರ್ತಿಸಿ ಈ ರಚನೆಯನ್ನು ಉಂಟುಮಾಡುತ್ತದೆ. ಎ ಕವಲು ಸರಪಳಿ, ಬಿ ಮಿಸೆಲ್, ಸಿ ಉಂಗುರ ರಚನೆ, ಡಿ ಅಪ್ ಅಪರ್ಯಾಪ್ತ ರಚನೆ. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಮಿಸೇಲ್. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಈ ಕೆಳಗಿನ ಎಲ್ಲ ಆಲ್ಕೋಹಾಲ್ಗಳಲ್ಲಿ ಇದು ಮಾತ್ರ ವಿಷಕಾರಿಯಾದ ಆಲ್ಕೋಹಾಲ್ ಆಗಿದೆ. A methanol, B ethanol, C propanol, D butanol. ಇದರಲ್ಲಿ ಸರಿಯಾದಂಥ ಉತ್ತರ ಎ ಮಿಥೆನಾಲ್.
ಪ್ರಶ್ನೆ ನಂಬರ್ ಮೂವತ್ತು, ಈ ಸಮೀಕರಣವನ್ನು ಪೂರ್ಣಗೊಳಿಸಿ. C H four plus C I two dash plus C H C I. A C H four C I, B C H three C I, C C H three C I two, D C H two C I two. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಫಿಲಪ್ ಮಾಡಲಿಕ್ಕೆ ಆಗ್ತದೆ ಅಂದರೆ ಬಿ ಉತ್ತರ, C H three C I. ಇಷ್ಟೊತ್ತಿನವರೆಗೆ ನಾನು ಮೂವತ್ತು ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಟ್ಟಿದ್ದೇನೆ. ಇದರಲ್ಲಿ ನಿಮಗೆ ತುಂಬ ಹೆಲ್ಪ್ ಆಗುವಂಥ ಪ್ರಶ್ನೆಗಳು ಕೂಡ ತುಂಬ ಇದ್ದಾವೆ. ಆಲ್ಮೋಸ್ಟ್ ಇವು ಎಲ್ಲ ಪ್ರಶ್ನೆಗಳು ಇವೆಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ ಕೇಳೇ ಕೇಳ್ತಾರೆ. ಆದರೂ ಈಗ ನಮಗೆ ಕಣ್ಮುಂದೆ ಇರೋದು ಪಿ ಎಸ್ ಟಿ ಆರ್ ಮತ್ತು G P S T R, ಇವೆರಡು ಪ್ರಶ್ನೆಗಳಿಗೆ ನಾವು ತುಂಬ ಓದ್ಕೋಬೇಕಾಗ್ತದೆ. ಹಾಗಾಗಿ ಜಿ ಕೆದಲ್ಲಿನೂ ಕೂಡ ಕವರ್ ಆಗ್ತದೆ. ಮತ್ತು ನಮಗೆ ಮೇಜರಾಗಿ ನಮಗೆ ಒಂದು ಸೈನ್ಸಲ್ಲಿ ಕೂಡ ಇದು ತುಂಬ ಪ್ರಶ್ನೆಗಳು ಕೇಳೇ ಕೇಳ್ತಾರೆ. ಮತ್ತು ಜಿ ಕೆದಲ್ಲಿ ಮತ್ತು ಸೈನ್ಸಲ್ಲಿ ಎರಡರಲ್ಲಿನೂ ಕೂಡ ಇದು ನಮಗೆ ಹೆಲ್ಪ್ ಆಗ್ತದೆ ಅಂದ್ಕೊಂಡು ನಾನು ಈ ಥರ ಪ್ರಶ್ನೆ ಉತ್ತರಗಳನ್ನು ಹೇಳ್ತಾ ಹೋಗ್ತೇನೆ. ಯಾಕಂದರೆ ಹೀಗೆ ಪಾಠವನ್ನು ಓದಿ ಹೇಳಲಿಕ್ಕೆ ಟೈಮ್ ಕೂಡ ಕಡಿಮೆ ಇದೆ. ಹಾಗಾಗಿ ಇದೆಲ್ಲ ಪ್ರಶ್ನೆಗಳು ಮುಗಿದಾದ ಮೇಲೆ ಮತ್ತೆ ನೋಡಬೇಕು, ಆವಾಗ ಪಾಠ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದೇನೋ. ಇವಾಗ ಪಾಠ ಓದ್ಕೊಂತ ಕೂತ್ರೆ ನಮಗೆ ತುಂಬ ಟೈಮ್ ಹಿಡೀತದೆ. ಹಾಗಾಗಿ ನಾನು ಪ್ರಶ್ನೆ ಮತ್ತು ಆನ್ಸರ್ಗಳನ್ನು ಕೊಡ್ತಾ ಹೋಗ್ತೇನೆ. ಎಟ್ಲೀಸ್ಟ್ ಈ ಪ್ರಶ್ನೆ ಮತ್ತು ಆನ್ಸರ್ಗಳನ್ನು ನಾವು ಕೆಲವೊಂದಿಷ್ಟು ಸಮಯದವರೆಗೆ ಏನೋ ಒಂದು ಕೆಲಸ ಮಾಡ್ತಾ ಮಾಡ್ತಾನೆ ಈ ವಿಡಿಯೋವನ್ನು ಆನ್ ಮಾಡಿಟ್ಟು ನಾವು ಕೆಲಸ ಮಾಡ್ಕೊತೆ ಇದನ್ನು ಕೇಳಬಹುದು. ಒಂದು ಸಲ ಬೇಡ, ಎರಡು ಮೂರು ಸತಿ ನಾವು ಕೇಳಿದರೆ ಇದು ನಮಗೆ ಮೈಂಡಲ್ಲಿ ಒಂದು ಅರ್ಧ ಆದ್ರೂ ನಮ್ಗೆ ಹೋಗ್ತದೆ. ಯಾಕಂದರೆ ಮುಂದೆ ಕೂತು ಕ್ವಶನ್ನೆಲ್ಲ ತೆಗೆದು ಪಾಠ ಓದಿ ಕ್ವಶನ್ ತೆಗೆದು ಓದಲಿಕ್ಕೆ ನಮಗೆ ಟೈಮ್ ಕೂಡ ಇರೋದಿಲ್ಲ. ಹಾಗಾಗಿ ಅದ ಅದೇ ಉದ್ದೇಶದಿಂದ ಈ ಪ್ರಶ್ನೆಗಳನ್ನು ಪ್ರಶ್ನೆ ಮತ್ತು ಉತ್ತರಗಳನ್ನು ನಿಧಾನವಾಗಿ ಹೇಳ್ತಾ ಹೋಗ್ತಿದ್ದೇನೆ. ಕೆಲವೊಂದು ವಿಡಿಯೋಗಳಲ್ಲಿ ತುಂಬ ಫಾಸ್ಟಾಗಿ ಕೂಡ ಇಟ್ಟಿದ್ದೇನೆ. ಯಾಕಂದರೆ ಯಾರು ಜಾಸ್ತಿ ಜನ ನೋಡ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ಏನು ನಾನು ಹೇಳೋದು ಇಷ್ಟ ಆಗಿದ್ದೇನಾ ಅಥವಾ ಇಲ್ಲೋ ಗೊತ್ತಿಲ್ಲ. ಆದರೆ ಇಷ್ಟ ಆದರೆ ಇಷ್ಟ ಅಂತಾರೆ ಹೇಳಬೇಕು, ಇಲ್ಲ ಆಗಿಲ್ಲ ಅಂದರೆ ಆಗಿಲ್ಲ ಅಂತ ಹೇಳಬೇಕು. ಕ್ಯಾ ಜಾಸ್ತಿ ಜನ ನೋಡ್ತಾನೆ ಇಲ್ಲ, ಯಾಕಂದರೆ ಯಾರಿಗೆ ಅವಶ್ಯಕತೆ ಇಲ್ಲನೋ ಗೊತ್ತಿಲ್ಲ. ತುಂಬ ಅವಶ್ಯಕತೆ ಇದೆ, ಆದರೂ ಕೂಡ ಯಾರೂ ಜನ ನೋಡ್ತಿಲ್ಲ. ಹೋಗಲಿ, ಇನ್ನಾದರೂ ನೋಡಲಿ. ಯಾಕಂದರೆ ಇದಕ್ಕೇನು ಟೈಮ್ ಭಾಳ ಕೊಡೋದಿಲ್ಲ. ಯಾಕಂದರೆ ಸುಮ್ಮನೆ ಎಳಿತಾ ಇರ್ತಾರೆ, ಡೀಪಾಗಿ ಹೇಳ್ತಾ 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 ಅದಕ್ಕೆ ವಿವರಣೆ ಕೊಡ್ತಾ ಕೊಡ್ತಾ ಏನು ಮಾಡ್ತಾರೆ, ಎಳಿತಾ ಹೋಗ್ತಾರೆ. ಡೀಪಾಗಿ ವಿಡಿಯೋಗಳು ಬರ್ತವೆ, ಆ ವಿಡಿಯೋಗಳನ್ನು ನೋಡಲಿಕ್ಕೆ ನಮಗೆ ಟೈಮ್ ಇಲ್ಲ. ಹಾಗಾಗಿ ಶಾರ್ಟಾಗಿ ಸ್ವೀಟ್ ಆದಂಥ ಪ್ರಶ್ನೆಗಳನ್ನು ನಾನು ಹೇಳ್ತಿದ್ದೀನಿ ಅಂತ ನನಗೆ ಅನಿಸ್ತದೆ. ಬಟ್ ಯಾರೂ ನೀವು ನೋಡಿಲ್ಲ ಅನಿಸ್ತದೆ, ನೋಡ್ತಾ ಹೋಗಿ. ಇನ್ನು ಮುಂದೆ ಇದೇ ಥರ ನಾನು ಕೆಲವೊಂದಿಷ್ಟು ಇದಷ್ಟೇ ಅಲ್ಲ, ಸೈನ್ಸು ಮೇಲೆ ಎಸ್ ಎಸ್ ಟಿನೂ ಕೂಡ ಹೇಳ್ತೀನಿ. ಆಮೇಲೆ ಕಂಪ್ಯೂಟ್ರ್ ಕೂಡ ಹೇಳಬೇಕು ಅಂತ ರೆಡಿ ಮಾಡ್ತಾ ಇದ್ದೀನಿ. ಕಂಪ್ಯೂಟ್ರ್ ಕ್ಲಾಸು ತುಂಬ ಉಪಯುಕ್ತ ಆಗದಂಥದ್ದು, ಎಲ್ಲರಿಗೂ ಬೇಕಾಗಿರುವಂಥದ್ದು ಕಂಪ್ಯೂಟ್ರ್ ಕ್ಲಾಸು, ಅದನ್ನು ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಸೈಕಾಲಜಿನೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸೈಕಾಲಜಿ ಮತ್ತು ಕಂಪ್ಯೂಟರ್ ಮತ್ತು ಗಣಿತ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ಮಾಡ್ತೀನಿ. ಯಾಕಂದರೆ ಎಲ್ಲ ಸಬ್ಜೆಕ್ಟು ಪಿ ಎಸ್ ಟಿ ಆರ್ಗೆ ತುಂಬ ಉಪಯುಕ್ತ ಆಗ್ತವೆ. ಹಾಗಾಗಿ ಎಲ್ಲ ಎಲ್ಲ ಕ್ಲಾಸ್ಗಳನ್ನು ಮಾಡ್ತಾ ಹೋಗಬೇಕು. ನೋಡೋಣ, ಈ ಸದ್ಯಕ್ಕೂ ಇದನ್ನು ಮಾಡ್ತಾ ಇದ್ದೀನಿ. ಹಾಗೆ ಇದರಂತೆಯೇ ಎಲ್ಲ ಪ್ರಶ್ನೆಗಳನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಕನಿಷ್ಠ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಹೋಗ್ತೇನೆ. ಅಕಸ್ಮಾತ್ ಇದೆಲ್ಲ ಆದಮೇಲೆ ಮತ್ತೆ ಪಾಠಗಳನ್ನು, ಇಂಪಾರ್ಟೆಂಟ್ ಪಾಠಗಳು ಯಾವಿದ್ದಾವೆ ಆ ಪಾಠಗಳನ್ನು ತಗೊಂಡು ವಿ ಆ ಥರ ಜಾಸ್ತಿ ವಿವರಣೆ ಮಾಡ್ತಾನೆ ಹೇಳಲಿಕ್ಕೆ ಆಗ್ತದೆ. ಈ ಸದ್ಯಕ್ಕೆ ನಾನು ಈ ಥರ ಹೇಳ್ತಾ ಹೋಗಿದ್ದೀನಿ. ನಿಮಗೆ ಇಷ್ಟ ಅನ್ ಆಗಬೇಕು, ಇದು ಆಗೇ ಆಗ್ತದೆ. ಇಷ್ಟ ಮಾಡ್ಕೊಳ್ಳಿ, ಓದಿ, ಮತ್ತು ಮುಂದೆ ಒಂದು ಶಿಕ್ಷಕರ ನೇಮಕಾತಿಗೆ ಒಂದು ನಿಮ್ಮದು ಒಂದು ಪೋಸ್ಟ್ ಇದೆ ಅಂತ ಅಂದ್ಕೊಂಡು ರೆಡಿ ಆಗ್ತಾ ಹೋಗಿ ಅಂತ ಹೇಳ್ತಾ, ನಾನು ಕೂಡ ನಿಮ್ಮ ಜೊತೆನೇ ಸ್ಟಡಿ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಯಾವುದು ಜಾಬ್ ಇಲ್ಲ, ನಾನು ಕೂಡ ಫ್ಯಾಮಿಲಿಯಲ್ಲಿ ಇದ್ಕೊಂಡೇ ನಾನು ಸ್ಟಡಿ ಮಾಡ್ತಾ ಇದ್ದೀನಿ. ಆದಷ್ಟು ಸ್ಟಡಿ ಜೊತೆನೇ ನಾನು ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ನನಗೆ ಬೇರೆ ಏನು ಉದ್ದೇಶ ಇಲ್ಲ. ಈ ವಿಡಿಯೋ ಮಾಡಿರೋದು ಎದಕ್ಕೆ ಅಂದರೆ, ಈ ಮಾಡಿರೋಂಥ ವಿಡಿಯೋವನ್ನು ನಾನು ಕೆಲಸ ಮಾಡೋ ಟೈಮಲ್ಲಿ ಆನ್ ಮಾಡಿಟ್ಟು ಕೆಲಸ ಮಾಡ್ತಾ ಇರ್ತೀನಿ. ನನಗೂ ಕೂಡ ಇದು ರಿವಿಷನ್ ಆದ ಹಾಗೆ ಆಗ್ತದೆ, ಮತ್ತು ಬೇರೆದವ್ರಿಗೆ ಕೂಡ ಹೆಲ್ಪ್ ಆಗ್ತದೆ ಅಂದ್ಕೊಂಡು ಈ ಥರ ನಾನು ಮಾಡಿದ್ದೀನಿ. ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಒಂದು ಕಮೆಂಟ್ ಹಾಕಿ. ಮತ್ತು ನಿಮಗೆ ಏನಾದರೂ ಇದ್ರ ಬಗ್ಗೆ ಬೇರೆ ಏನಾದರೂ ಬೇಕು ಅಂದರೆ ನನ್ನ ಕಡೆ ಇದ್ದಂಥದ್ದು ಸೋರ್ಸನ್ನು ನಾನು ಹೇಳ್ತಾ ಹೋಗ್ತೇನೆ. ಇದ್ದಿಲ್ಲ ಅಂದರೆ ಇಲ್ಲ, ಯಾಕಂದ್ರೆ ನಾನು ಬೇರೆದವ್ರ ವಿಡಿಯೋನ ಕೆಲವೊಂದು ಕೇಳ್ತಾ ಇದ್ದೀನಿ. ನೀವು ಕೇಳಿ, ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಕೇಳ್ತಾ ಹೋಗಿ, ಅದರ ಜೊತೆ ನಮ್ಮ ವಿಡಿಯೋನು ಕೂಡ ಕೇಳ್ತಾ ಹೋಗಿ ಅಂತ ಹೇಳ್ತಾನೆ. ನೋಡಿ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡ್ತಾ ಹೋಗಿ. ನಾನು ಎಜುಕೇಷನ್ ಜೊತೆನೇ ಇದನ್ನು ನಡೆಸ್ತಾ ಇದ್ದೀನಿ. ಏನೋ ನನಗೆ ಜಾಬ್ ಕೈ ಹಾರಿದ್ರು ಇದನ್ನು ನಾನು ಬಿಡಬಾರ್ದು ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಯಾಕಂದರೆ ಇದನ್ನು ಸ್ಟಾಪ್ ಇಟ್ಟರೆ ಮತ್ತೆ ಇದು ಹಿಂದೆ ಉಳೀತದೆ. ಹಾಗಾಗಿ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನು ಹಾಕ್ತಾ ಹೋಗ್ತೇನೆ. ಹಾಗಾಗಿ ನೀವು ಕೂಡ ಇದನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.